ಸ್ವಚ್ಛ ಕನ್ನಡದ ಸ್ವಚ್ಛ ಧ್ವನಿ, ಕನ್ನಡದ ಧ್ರುವ ತಾರೆ ಅಪರ್ಣ ಅವರು ನಮ್ಮೊಟ್ಟಿಗಿಲ್ಲ. ಸೊ ಅವರ ಆಪ್ತ ಗೆಳತಿ, ಮಜಾ ಟಾಕೀಸಲ್ಲಿ ಅವರೊಟ್ಟಿಗೆ ಕೆಲಸ ಮಾಡಿದವರು ನಟಿ ರೂಪಿಕಾ ಅವರು ನಮ್ಮೊಟ್ಟಿಗಿದ್ದಾರೆ. ಏನು ಹೇಳ್ತಾರೆ ಬನ್ನಿ ಕೇಳೋಣ.
ಎಲ್ಲೇ ಹೋದರೂ ಇವಾಗ ಕನ್ನಡ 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 ಅಂತ ಕೇಳಿಸ್ತಾ ಇದೆ ಬೆಳಗಿಂದ. Because Aparna ಅಕ್ಕ ಮಾಡಿರುವಂತಹ ಸಾಧನೆ, ಅವ್ರು ಮೂಡಿಸಿದಂತಹ ಒಂದು ಛಾಪು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ಒಂದು ದೊಡ್ಡ ವೇದಿಕೆಯಲ್ಲಿ ಹೋದರೂ ನಾವು ಅಪರ್ಣಾ ಅಕ್ಕನ ಕೇಳ್ಬೋದು, ಅಥವಾ ಏನೋ ಮೆಟ್ರೋದಲ್ಲಿ ಹೋಗಲಿ ಅವರ ಒಂದು ವಾಯ್ಸಲ್ಲಿ ಕೇಳ್ಬೋದು. ಆ್ಯಂಡ್ ವಿಶೇಷವಾಗಿ ಏನಂತ ಹೇಳಿದ್ರೆ ಮಜಾ ಟಾಕೀಸಲ್ಲಿ ನಾವೆಲ್ಲೂ ನೋಡದೇ ಇದ್ದಂತಹ ಒಂದು ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿನ ನಮಗೆ ಕೊಡುಗೆಯಾಗಿ ಕೊಟ್ಟು ಹೋದವರು. ಕನ್ನಡ ಚಿತ್ರರಂಗದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಅಥವಾ ಕಿರುತೆರೆಯಲ್ಲಿ, ರಂಗಭೂಮಿನಲ್ಲಿ ಎಲ್ಲ ಕಡೆ ಹೋದ್ರೂ ಅಪರ್ಣಾ ಅಂತ ಹೇಳಿದ್ರೆ ಕೈ ಮುಗಿಯುವಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಆ ಸರಳತೆ, ಅದಕ್ಕೆ ಹೇಳೋದು ತುಂಬಿದ ಕೊಡ ಯಾವತ್ತೂ ತುಳ್ಕಲ್ಲ ಅಂತ ಹೇಳ್ತಾರಲ್ಲ, ಸೊ ಅಂಥ ಒಂದು ದೊಡ್ಡ ಗುಣ ಅಂದರೆ ನಮ್ಮ ಅಪರ್ಣಾ ಅಕ್ಕನ್ ಅಂತ ಹೇಳ್ಬೋದು. ಆ್ಯಂಡ್ ಸ್ಪೆಷಲಿ ನನ್ನ ಅಪರ್ಣಾ ಅಕ್ಕನ ಒಡನಾಟ ನನ್ನ ಪುಣ್ಯ ಅಂತ ಅನ್ಸತ್ತೆ. ಅಂಥ ಮಹಾನ್ ವ್ಯಕ್ತಿತ್ವ ಜೊತೆ ನಾನು ಮಜಾ ಟಾಕೀಸಲ್ಲಿ ಸ್ಟೇಜ್ನ ಶೇರ್ ಮಾಡ್ಕೊಳ್ಳುವಂತಹ ಒಂದು ದೊಡ್ಡ ದೊಡ್ಡ ಒಂದು I think my luck ಅಂತ ಹೇಳ್ಬೋದು. ಆವಾಗಲೂ ಅಷ್ಟೇ, ಎಷ್ಟೇ ಅವರು ದೊಡ್ಡ ಮಟ್ಟದಲ್ಲಿದ್ದರು ನಮ್ಮಂತಹ ಒಂದು ಕಿರಿಯ ಕಲಾವಿದರಿಗೂ ಒಂದು ಸಮಾನತೆಯಿಂದ ನೋಡ್ತಾ ಇದ್ರು. ಎಲ್ಲೇ ಏನೇ because ಅವ್ರಗಳ ಜೊತೆ ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ತುಂಬ ಪ್ರಿಪ್ರೇಷನ್ಸ್ ಇರಬೇಕು. ತುಂಬ ಸಿಂಪಲ್ ಆಗಿ ಜೀವನ ಮಾಡಿಕೊಂಡು ಕಾಮಿಡಿ ಸೆನ್ಸ್ ವರ್ಕ್ ಮಾಡಬೇಕಾಗಿತ್ತು. ಅದೆಲ್ಲನೂ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋರು, ನಗ್ನಗ್ತಾ ಮಗು ಮನಸ್ಸಿಂದ. ಇವಾಗ ಅಕ್ಕ ಹೇಗೆ ಮಲಗಿದ್ದಾರೆ ಅದೇ ಥರ. ಇವಾಗ ಏನೋ ನಾವು ಜೀವಂತವಾಗಿ ಕಳ್ಕೊಂಡಿರ್ಬೋದು, ಬಟ್ ಮೆಮರೀಸ್ ಅಷ್ಟೇ. ಎಲ್ಲಿ ಹೋದ್ರೂ ನಗ್ನಗ್ತಾ ಇರೋರು, ಯಾವುದೇ ಒಂದು ಆ್ಯಟಿಟ್ಯೂಡ್ ಇಲ್ಲದೆ ಅವರು ಅವ್ರ ಲೈಫ್ನ ಲೀಡ್ ಮಾಡಿದಂಥ ಒಂದು I think ದೊಡ್ಡ ಕೊಡುಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಅವ್ರಿಗೆ ಕ್ಯಾನ್ಸರ್ ಇರುವಂತಹ ವಿಚಾರ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಆಪ್ತರ ಜೊತೆ ಕೆಲಸ ಮಾಡಿದ್ದೀರಾ, ಸೊ ನಿಮಗೆ ಏನಾದ್ರೂ ಗೊತ್ತಿತ್ತಾ?
ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಸರ್ಪ್ರೈಸಿಂಗ್ ಅಂತ ಹೇಳಿದ್ರೆ 7ರಿಂದ 8 ತಿಂಗಳ ಹಿಂದೆ ನಾನು ಅವ್ರನ್ನ ಭೇಟಿಯಾಗಿದ್ದೀನಿ ಒಂದು ಕಾರ್ಯಕ್ರಮದಲ್ಲಿ. ಅಲ್ಲಿ ಅಪರ್ಣಾ ಅಕ್ಕ ಬಂದರು, ನಾನು ಡ್ಯಾನ್ಸ್ ಮಾಡಿದ್ದೆ. ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಅವರು ನಿರೂಪಣೆ ಹಾಗೆ ಗೆಸ್ಟಾಗಿ ಕೂಡ ಬಂದಿದ್ರು. ತುಂಬ ಆಪ್ತತೆ ಇದೆ, ಯಾಕೆ ತುಂಬ ದಿನಗಳ ಗ್ಯಾಪ್ ಆದಮೇಲೆ ಹೋಗಿ ತಪ್ಕೊಂಡು ಅಕ್ಕ ಹೇಗಿದ್ದೀರಾ ಅಂತೆಲ್ಲ ಮಾತಾಡಿದಾಗ ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ ಅಂತ ಹೇಳಿ ನನ್ನ ಅಪ್ಪ ಅಮ್ಮನೂ ಕೂಡ ಮಾತಾಡಿಸಿ. ಸೊ ಆ ಒಂದು ಮುಗ್ಧತೆ ಎಲ್ಲೂ ತೋರಿಸ್ಕೊಂಡಿರ್ಲಿಲ್ಲ. ನಮಗದು ಐಡೆಂಟಿಫೈ ಕೂಡ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. I think it is just 7 or 8, 7 months maximum ಅನ್ಸುತ್ತೆ. ನಮಗೂ ಗೊತ್ತಿರಲಿಲ್ಲ. ಬಟ್ ಇವತ್ತು ನಿನ್ನೆ ನನಗೆ ವಿಚಾರ ಗೊತ್ತಾಗಿದ್ದು ಅವ್ರಿಗೆ 2 ವರ್ಷದಿಂದ ಒಂದು ಕ್ಯಾನ್ಸರ್ ಇದೆ ಅಂತ. ಆ ಒಂದು ಮುಖದಲ್ಲೂ ಕಾಣಿಸ್ತಾ ಇರಲಿಲ್ಲ, ಆ ಮಂದಹಾಸ ಹಾಗೇ ಇತ್ತು, ಎಲ್ಲೂ ಎನರ್ಜಿ ಡ್ರಾಪ್ ಆಗಿರಲಿಲ್ಲ. She had that will power. ಅಂದರೆ ನನಗೆ ಮಾಡಬೇಕು, ಜೀವನದಲ್ಲಿ ಇರಬೇಕು ಅನ್ನೋ ಒಂದು will power ಇತ್ತಲ್ಲ. I think ಯಾವುದೋ ನ್ಯೂಸ್ ಚಾನಲ್ ಕೂಡ ನೋಡಿದೆ, 6 ತಿಂಗಳು ಮಾತ್ರ ಇರೋಕ್ಕೆ ಸಾಧ್ಯ ಆಗಿತ್ತು ಅಂತಂದರು. ಆದರೆ 2 ವರ್ಷ ಅವ್ರು ಫೈಟ್ ಮಾಡಿದ್ದಾರೆ ಅಂದರೆ she is a fighter, she is definitely a fighter.
ಇದೆಲ್ಲ ನಮ್ಗೆ ಇನ್ಸ್ಪೈರ್ ಆಗಬೇಕು. Because ಇವಾಗ ಚಿಕ್ಕ ಚಿಕ್ಕ ವಿಚಾರಗಳಿಗೆ ನಮ್ಗೆ ಏನೋ ಒಂದು ಚೂರು ಮನಸ್ತಾಪಗಳು ಅಥವಾ ಏನೋ ಬಂದರೆ ನಾವು ಬೇರೆ ಎಲ್ಲ ದಾರಿಗಳು ಇಟ್ಕೊಳ್ತೀವಿ. ಆದರೆ ಜೀವನದಲ್ಲಿ ಇದ್ದು ಸಾಧನೆ ಮಾಡಿ ಕೊನೆವರೆಗೂ ಹೋರಾಡುವಂಥ ಒಂದು ವ್ಯಕ್ತಿತ್ವ ಇದೆಯಲ್ಲ, ಹ್ಯಾಟ್ಸ್ ಆಫ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್.
ಇನ್ನು ಅವ್ರಿಗೆ ಮೊದಲೇ ಗೊತ್ತಿತ್ತು, ಒಂದು 6 ತಿಂಗಳಷ್ಟೇ ಬದುಕ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಂತ ಅವ್ರ ಹಸ್ಬೆಂಡ್ ಹೇಳ್ತಾ ಇದ್ರು. ಸೊ ಅದು ಗೊತ್ತಾದ ಮೇಲೂ ಕೂಡ ನಾನು ಹೋರಾಡ್ತೀನಿ, ನಾನು ಬದುಕ್ತೀನಿ ಅಂತ ಹೇಳ್ಬಿಟ್ಟು 2 ವರ್ಷ ಬಂದಿದ್ದಾರೆ ಮುಂದೆ ಅಂತ ಹೇಳಿದ್ರೆ ಎಷ್ಟು ಸ್ಟ್ರಾಂಗ್ ಇದ್ರು? Because ನೀವು ತುಂಬಾ ಹತ್ರದಿಂದ ನೋಡಿದ್ದೀರಾ ಅವ್ರನ್ನ.
ಸಿ, ಯಾವ್ದಾದ್ರು ಒಬ್ಬ ಮನುಷ್ಯನಿಗೆ ನಾವು ಏನು ಹೋಗ್ಬಿಡ್ತಾ ಇದೀವಿ ಅಂತ ಗೊತ್ತಾದ್ರೆ ನೆನೆ ಕೂಡ ನಮ್ಮ ಕುಗ್ಗ್ ಹೋಗ್ಬಿಡ್ತೀವಿ, ಅಥವಾ ನಾವು ಅದನ್ನ ತಗೊಳಕ್ ಸಿದ್ಧ ಆಗಿರಲ್ಲ. ಅಯ್ಯೋ ಅಷ್ಟೇ ಜೀವನ ಆಗೋಯ್ತಲ್ಲ ಅಂತ ಅನ್ಸ್ಬಿಡತ್ತೆ. ಆದರೆ ನೋ, ಇವರ ಇದರಲ್ಲಿ ನಮಗೆ, ನಾವು ಕೆಲಸ ಮಾಡಿದವ್ರು ನಮಗೆ ಖಂಡಿತವಾಗ್ಲೂ ನಮಗೂ ಗೊತ್ತಾಗಿಲ್ಲ ಅಂದರೆ ಜಸ್ಟ್ ಇಮ್ಯಾಜಿನ್ ಎಷ್ಟು ಹೋರಾಡ್ತಾ ಇದ್ರು, ಎಷ್ಟು ಒಳ್ಳೆತನದ ಪಾಸಿಟಿವಿಟಿ. ಅದಕ್ಕೆ ಹೇಳೋದು will power makes everything ಅಂತ ಹೇಳಿ. ಕೊನೆಯವರೆಗೂ ಅವ್ರು ಒಳ್ಳೆತನದಲ್ಲಿ ಕೆಲಸ ಮಾಡಿಕೊಂಡು ಕಾರ್ಯಕ್ರಮಗಳು ಕೂಡ ಬಂದು ಎಲ್ಲರಿಗೂ ಪ್ರೋತ್ಸಾಹ ಮಾಡಿ ಇದೆಲ್ಲ ಮಾಡೋದಿದೆಯಲ್ಲ, ಅದು ದೊಡ್ಡತನ ಅಂತಲೇ ಹೇಳ್ಬೋದು. ಇದೆಲ್ಲ ನಾವು I think simplicity ತುಂಬಿದ ಕೊಡ ಯಾವತ್ತೂ ತುಳ್ಕಲ್ಲ. ಇದೆಲ್ಲ ಅಪರ್ಣ ಅಕ್ಕ ನಮ್ಮ ಜೊತೆ ಇರ್ತಾರೆ. ಇವಾಗ ನೋಡಿ, ಅಕಸ್ಮಾತ್ ಇಲ್ಲಿಂದ ಹೋದ್ಮೇಲೆ ಮೆಟ್ರೋಲ್ ಹೋದಾಗೂ ನಾವು ಫಸ್ಟ್ ಕೇಳೋದೇ ಅಪರ್ಣ ಅಕ್ಕನ ವಾಯ್ಸು. ಅಥವಾ ಯಾವ್ದಾದ್ರು ಒಂದು ಈಗಲೂ ಅಷ್ಟೇ, ಯಾರೇ ಬೇರೆ ನಿರೂಪಕರಾಗೂ ಕೆಲಸ ಮಾಡ್ತಾ ಇದ್ರು ಕೂಡ ಈಗ ಯಾವ್ದಾದ್ರು ಒಂದು ದೊಡ್ಡ ಕಾರ್ಯಕ್ರಮಕ್ಕೋ ಅಥವಾ ಯಾವುದೋ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಕನ್ನಡದ ನಿರೂಪಕ ನಮಗೆ ಯಾರಾದ್ರು ಬೇಕು ಅಂದರೆ ಫಸ್ಟ್ ಹೆಸರು ಅದು, ಯಾರೂ ಅದನ್ನು ಬದಲಾಯಿಸೋಕೆ ಸಾಧ್ಯನೇ ಇಲ್ಲ, ಅಪರ್ಣ ಅಂತಲೇ ಬರುತ್ತೆ. ಆ ಒಂದು ಛಾಪನ್ನ ಮೂಡಿಸಿದಂಥ ಎಲ್ಲೂ ಒಂದು ಆರ್ಟಿಫಿಷಿಯಲ್ ಅಥವಾ ಗ್ಲಾಮರಸ್ ಆಗಿ ಇಲ್ಲದೆ ಅವ್ರು ತುಂಬ ಒಂಥರ ಸುಸಂಸ್ಕೃತವಾಗಿ ಸಂಸ್ಕಾರವಂತವಾಗಿ ಒಂದು ಈ ಜೀವನ ನಡೆಸ್ಬೋದು ಅಂತ ಹೇಳ್ಕೊಟ್ಟು ಹೋದವರು ನಮ್ಮ ಅಪರ್ಣ ಅಕ್ಕ. We really miss you. But ಅವ್ರು ಮಾಡಿರುವ ಸಾಧನೆಯಲ್ಲಿ ನಮ್ಮ ಜೊತೆ ಯಾವತ್ತಿದ್ರೂ ಆ ಥರ ಖುಷಿಯಿಂದ ಸ್ಮರಣೆ ಮಾಡೋಕೆ ಇಷ್ಟಪಡ್ತೀನಿ.
ಇನ್ನು ಸಾಹಿತ್ಯದ ಬಗ್ಗೆ ಸಾಕಷ್ಟು ಜ್ಞಾನ ಇರೋರು, ಆಮೇಲೆ ಒಂದು ಕನ್ಸಿತ್ತು ಅವ್ರಿಗೆ, ನಿರೂಪಣೆಯ ಶಾಲೆ ಕಟ್ಟಿಸ್ಬೇಕು ಅಂತ. ಆ ಕನ್ಸ್ ಬಗ್ಗೆ ಯಾವತ್ತಾದ್ರೂ ಮಾತಾಡಿದಾರ ನಿಮ್ ಜೊತೆಗೆ?
ಇಲ್ಲ, ಅದು ನಾವು ಮಾತಾಡೋಕೆ ಸಾಧ್ಯ ಆಗಿಲ್ಲ. ಬಟ್ ಹೌದು, ಆ ಕನಸಿತ್ತು. ಯಾಕಂದರೆ ಅವ್ರಿಗಿದ್ದಂತಹ ಒಂದು ನಾಲೆಡ್ಜ್ ಆಗಿತ್ತು. ಆ್ಯಂಡ್ ಯಾವುದೇ ಪ್ರೋಗ್ರಾಮ್ಗೆ ಹೋಗ್ತಾಯಿದ್ರು ಪ್ರಿಪೇರ್ ಆಗ್ತಾಯಿದ್ರು. ಈಗ ಡೈರೆಕ್ಟಾಗಿ ಸ್ಟೇಜ್ ಮೇಲೆ ಹೋಗಿ ಏನೋ ಮಾತಾಡೋದಿದೆಯಲ್ಲ, ಇವ್ರು ಮಾಡ್ಬೋದು because ಅವ್ರಿಗಿರೋ ಕ್ಯಾಲಿಬರ್ಗೇನೋ, ಬಟ್ ಅದು ಮಾಡ್ತಾ ಇರಲಿಲ್ಲ. ಹೋಗ್ತಾಯಿದ್ರು, ನೀಟಾಗಿ ಪ್ರಿಪ್ರೇಷನ್ಸ್ ಆಗಿ ಎಲ್ಲ ಅದ್ರ ಕಾರ್ಯಕ್ರಮದ ಬಗ್ಗೆ ತಿಳ್ಕೊಂಡು ಹೋಗಿ ಅವ್ರು ನಿರೂಪಣೆ ಮಾಡ್ತಾಯಿದ್ರು. ಆ್ಯಂಡ್ ಎಲ್ಲ ವ್ಯಕ್ತಿತ್ವಗಳ ಬಗ್ಗೆ ಅದೇ ಥರ ಗೌರವ ಕೊಡ್ತಾಯಿದ್ರು. ಸಿ, SP Balasubrahmanyam sir ಕೂಡ ಅಕ್ಕನೇ ಯಾವುದೋ ಒಂದು ಇಂಟರ್ವ್ಯೂಲ್ ಮಾತಾಡ್ತಿರ್ಬೇಕಾದ್ರೆ ನಾನು ನೋಡಿದೆ, SP Balasubrahmanyam sir ಕೂಡ ಅಪರ್ಣ ಬಂದರೆ ನನ್ಗೆ ಇವತ್ತು ಆರಾಮಾಗಿರ್ತೀನಿ ಅಂತ ಹೇಳೋದು ಉಂಟಂತೆ. ಯಾಕಂದರೆ ಇವಳು ಬಂದರೆ ಎಲ್ಲ ನಿಭಾಯಿಸ್ಬಿಡ್ತಾಳೆ, ಈ ಮಗುನ ಎಲ್ಲ ನಿಭಾಯಿಸ್ಬಿಡುತ್ತೆ ಅಂತ ಒಂದು, ಅಂದರೆ ಅಷ್ಟು ಕಂಫರ್ಟ್ ಝೋನ್. ಇವಾಗ ಓ ಅಪರ್ಣ ಅವ್ರು ಬಂದ, ಈವನ್ ಆರ್ಗನೈಸರ್ಸ್ ಕೂಡ ಅಂದರೆ ಆಯ್ತು ಇವ್ರು ಇಲ್ಲ ಅಂದರೆ ಅಷ್ಟು confidence because of their preparations. I think ಇದೆಲ್ಲ ನಾವು ಕಲಿಬೇಕು. ಏನೇ ಸಾಧನೆ ಮಾಡಬೇಕಾದ್ರೂ ಕೂಡ ಪ್ರಿಪ್ರೇಷನ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಎಷ್ಟೇ ಕಷ್ಟ ಬಂದರೂ ಜೀವನದಲ್ಲಿ ಎದುರು ನಿಲ್ಲಿಸಬೇಕು, ಎದುರು ನಿಂತ್ಕೊಳ್ಬೇಕು ಅನ್ನೋ ಒಂದು ವ್ಯಕ್ತಿತ್ವ ಇದೆ. ಸೊ ತುಂಬ ಮಾತಾಡ್ತಾರೆ, ಅವ್ರಿಗೆ ದಿನಗಟ್ಟಲೆ ಹೋಗ್ತಾನೆ ಇರುತ್ತೆ. ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡಿದ್ದಾರೆ. We always love you. ಆರಾಮಾಗಿ ಒಳ್ಳೆ ನೆಮ್ಮದಿಯ ನಿದ್ರೆ ಮಾಡಿ ಇವಾಗ ಅಂತ ನಿಮ್ಮೆಲ್ಲರ ನಿಮ್ಮ ಸಾಧನೆ ನಮಗೆ ದಿನಾ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀವಿ.